ಸಾಗರ ತಾಲೂಕು ಕೆಳದಿ ರಸ್ತೆ ತ್ಯಾಜ್ಯ ವಿಲೇವಾರಿ ಘಟಕದ ಹತ್ರ ಅಸ್ಸಾಂನವರು ತ್ಯಾಜ್ಯ ವಿಲೇವಾರಿ ಕಸನ ಬೇರ್ಪಡಿಸ್ತಾರೆ. ಅಲ್ಲಿ ಮಕ್ಕಳಿಗೆ ಎಜುಕೇಷನ್ನು ಇಲ್ಲ, ಎಜುಕೇಷನ್ನು ಎಜುಕೇಷನ್ಗೆ ಮಾಹಿತಿ ಕೇಳಕ್ಕೆ ಬಂದಿದ್ದಾರೆ. ಮಕ್ಕಳನ್ನ ಓದಿಸ್ರಿ, ಮಕ್ಳಿಗೆ ಮುಂದೆ ಭವಿಷ್ಯ ಐತಿ, ವಿದ್ಯಾವಂತರಾಗಬಾರ್ದು ಅಂತೇಳಿ. ಇಲ್ಲೇ ಕನ್ನಡ ಶಾಲೆ ಇದೆ, ಊಟ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಎಲ್ಲ ಬುಕ್ಸ್ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಚಪ್ಪಲಿ ಕೊಡ್ತಾರೆ, ಎಲ್ಲ ವ್ಯವಸ್ಥೆ ಐತಿ. ಮಕ್ಕಳನ್ನ ಶಾಲೆಗೆ ಕಳಿಸಿ ಅಂತೇಳಿ ಅವ್ರ ಹತ್ರ ಮಾತಾಡ್ಲಿಕ್ಕೆ ಬಂದಿದ್ದೀವಿ.
भैया तुम्हारा नाम?
मुकुल हुसैन।
मुकुल मुकुल हुसैन।
हुसैन। हाँ,
ಎಷ್ಟು ಜನ ಇದ್ದಾರೆ
आ, कि तुम्हें कितना लोग है इधर?
हमारा इसमें काम करना आदमी ग्यारह आदमी है।
दस ग्यारह आदमी
हाँ, ग्यारह आदमी काम करने वाला।
ಮಕ್ಕಳು?
काम करने वाला। छोटा बच्चे कितने हैं?
तीन है।
तीन को टोटली टोटली बच्चे।
ಓನ್ಲಿ ಫೋರ್
टोटल बच्चे, टोटल बच्चे तो इसमें हमारा पाँच है।
हाँ हाँ
हाँ, हमारा बच्चे पाँच है, यहाँ दो है
हाँ हाँ हाँ
ಹಾಂ,
और एक आदमी का एक है।
हाँ उधर है।
ಅಲ್ಲ,
हाँ,
आ, वो, आ, हाँ उरी हो गया।
ಬಾಕಿ ಜನ ಊರಿಗೆ ಹೋಗ್ಯಾರೆ ಹತ್ತನೇಳಿ. ಹಾಂ,
वो उधर आप वो बच्चे को कितना साल है?
वो मेरा बच्चे को, वो लड़के वाला, हाँ, उसको रेस बारह साल है।
हाँ हाँ एज एज हाँ दस बारह साल।
हाँ,
तुम्हारा कौन सा गांव तुम्हारा?
गुवाहाटी असम।
गुवाहाटी, असम। असम से इधर शिवमोगा डिस्ट्रिक्ट सागर के एक इधर ये आया है।
हाँ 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 जी हाँ, गुवाहाटी से बेंगलोर आया, बेंगलोर से शिवमोगा डिस्ट्रिक्ट आया।
हम्म हाँ हाँ हाँ। इसका कितने साल ये छोटे बच्चे को?
इनका इनका आठ साल है।
हम्म
इन्हीं हाँ, आठ साल है।
आठ साल। उसका नाम?
इनका नाम
वो इस इसका
मुराद बाबू,
मुराद बाबू। इसका
मुदिरा खातून।
मुदरा खातून। हाँ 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 हाँ
ಇನ್ನೂ ಸುಮಾರು ಹುಡುಗರು ಇದಾರೆ ರೀ, ಇದಾರೆ ಇನ್ನು ಎಲ್ಲ ಒಳಗೆ ಹೋಗ್ಬಿಟ್ಟಾರೆ. ಏನು ಇದ್ರಿ
हाँ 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 हाँ. ಇದು ಅವ್ರು ವಾಸ ಮಾಡ್ತಿರ್ತಕ್ಕಂಥ ಶೆಡ್.
ವಾಸ ವಾಸ ಮಾಡ್ತಿರೋದು ಶೆಡ್ಡು.
ಹಾಂ ಹಾಂ ಹಾಂ.
ಆಗ ತ್ಯಾಜ್ಯ.
ಅಲ್ಲ, ಇವರಿಗೆ ಈಗ ಯಾರು ಕರ್ಕೊಂಡು ಬಂದಿರೋದು ಇಲ್ಲಿ? ಇಲ್ಲಿ ಕೆಲ್ಸಕ್ಕೆ ಬಿಟ್ಟಿದ್ದು ಯಾರು? ಈಗ ಅಸ್ಸಾಂ ಗುವಾಹಟಿಯಿಂದ
ಹಾಂ ಹಾಂ
ಇಲ್ಲಿ ಈ ಈ ಸಾಗರದಂಥ ಒಂದು ಸಣ್ಣ ನಮ್ಮ ತಾಲೂಕಿಗೆ, ಈ ಕರ್ನಾಟಕದ ಒಂದು ಒಂದು ನಮ್ಮ ತಾಲೂಕಿಗೆ ಇಲ್ಲಿ ಕಸ ವಿಲೇವಾರಿ ಘಟಕ ಓಕೆ ಎಲ್ಲ ಆಯಿತು.
ಹಾಂ ಹಾಂ ಹಾಂ
ಇಲ್ಲಿ ಸರ್ಕಾರದ ಕ್ರಮ ಅನುಸಾರವಾಗಿ ಇಲ್ಲಿ ಅದಕ್ಕೆ ಆದಂಥದ್ದು ಒಂದು ವ್ಯವಸ್ಥೆ ಇರಬೇಕು.
ಹಾಂ
ನಾನು ಹೇಳ್ತಿರೋದು, ಪಾಪ ಅವರು ಗುವಾಹಟಿ ಅಸ್ಸಾಮಿಂದ, ಅಸ್ಸಾಂ ರಾಜ್ಯದ ಗುವಾಹಟಿಯಿಂದ ಇಲ್ಲಿಗೆ ಸಾಗರಕ್ಕೆ ಬರ್ತಾರೆ.
ಹಾಂ ಹಾಂ.
ಯಾರು ಕರ್ಕೊಂಡು ಬಂದಿರೋದು? ತೋ ತುಮ್ರಾ ಇದರ ಕೋನ್ ಲೇಕೆ ಆಯ್ಸು ಬುಲಾ ಲೇಕೆ और किधर है?
हमारा ऑनर है शिवमोगा,
शिवमोगा। उसका नाम रघु बोल के।
रघु।
उन उन्हें को क्या, क्या टेंडर लिया?
हाँ, रघु। हाँ, ये ये टनल लिया, टनल लिया।
इस सब का टेंडर। हाँ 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 ಓಕೆ ಓಕೆ, ಅಚ್ಚಾ ಅಚ್ಚಾ.
हाँ।
ಹಾಂ ಹೇಳಿ ತಮ್ಮ ತಮ್ಮಣ್ಣವ್ರೆ. ಹ್ಞೂ, ನಿಮ್ಮ ಅಭಿಪ್ರಾಯ ಏನು? ಇದು ಏನಾಗಬೇಕು ಮುಂದೆ, ಏನಾಗಬೇಕು?
ಅಲ್ಲ, ಇದು ತ್ಯಾಜ್ಯ ವಿಲೇವಾರಿ ಘಟಕ ಇರೋದು ಹೌದು. ಅಲ್ಲಿ ಬ ಕಸನ ಬೇರ್ಪಡೆ ವಿಂಗಡಣೆ ಮಾಡೋಕ್ಕೆ ಜನಗಳು ಬೇಕು ಹೌದು.
ಹ್ಞೂ ಹ್ಞೂ
ಇಲ್ಲಿನ ಜನಗಳ, ಇಲ್ಲಿ ಲೋಕಲ್ ಜನಗಳೆಲ್ಲ ಮಾಡಲ್ಲ ಈ ಕೆಲಸನ.
ಹ್ಞೂ ಹ್ಞೂ
ಹೊರಗಡೆಯಿಂದ ಜನ ಕರೆಸಿ ಬಂದು ಅವರು ಅವರು ಅವ್ರವ್ರ ಕುಟುಂಬದ ಜೀವನ ನಡಿತೈತಿ. ಆದರೆ ಮಕ್ಕಳಿಗೆ ಎಜುಕೇಷನ್ ಇಲ್ಲ, ಸಾಕ್ಷರತೆ ಬೇಕು.
ಸಾಕ್ಷರತೆ ಬೇಕು.
ಐಡ್ಸಕ್ಕಾಗಿ ನಾವು ಸಮೇತನ ಗೌರ್ಮೆಂಟ್ ಶಾಲೆ ಇದೆ, ಬನ್ನಿ ಕಳಿಸ್ರಿ ಅಂತೆಲ್ಲ ಹೇಳ್ತೀವಿ. ಅವ್ರ ಎಜುಕೇಷನ್ ಕೊಡ್ಸಕ್ಕೆ ಅದ್ರ ಬಗ್ಗೆ.
ಇಲ್ಲಿಯ ಗ್ರಾಮ ಪಂಚಾಯತಿ ಯಾವುದು?
ಗ್ರಾಮ ಪಂಚಾಯತ್ ಭೀಮೇರಿ ಗ್ರಾಮ ಪಂಚಾಯತ್, ಸಂಗ್ಲಾ ಗ್ರಾಮ.
ಹಾಂ ಹಾಂ Okay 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 okay. ಹಾಂ ಹೇಳಿ.
ಈ ಭಾಗದ ನಿಯರಾಗದ ಶ್ರೀಗಂಧದ ಸಂಕೀರ್ಣ ಯೋ ಒಂದರಿಂದ ಏಳನೇ ಕ್ಲಾಸ್ ತನಕ ಶಾಲೆ ಇದೆ. ಇಲ್ಲಿ ಗ ಹುಲ್ಲತ್ತಿ ಗ್ರಾಮದಲ್ಲೂ ಒಂದು ನಾಲ್ಕನೇ ಕ್ಲಾಸ್ ತನಕ ಶಾಲೆ ಇದೆ. ಒಳ್ಳೆ ಎಜುಕೇಷನ್ ಇದೆ.
ತಾವು ತಮ್ಮ ಹೆಸರು?
ನಮ್ಮ ಹೆಸರು ತಮ್ಮಣ್ಣ, ಅಕ್ಕಿ ಮನೆ, ಒಂದು ಬೀದಿ ಬದಿ ವ್ಯಾಪಾರಿ. ನೀವು ಈ ಶಶಿ ಧ್ವನಿಯರು ನಮ್ಮ ಕರೆದು ಬನ್ನಿ ಮನೇಲಿ ಮಾಹಿತಿ ಸ್ವಲ್ಪ ತಿಳಿಸ್ರಿ ಅನ್ನೋದಕ್ಕಾಗಿ ನಾನು ಬಂದಿದ್ದು. ಜ ಶಾಲಾ ಮಕ್ಕಳಿಗೆ ಸಾಕ್ಷರತೆ ಸಿಗಲಿ, ಅವರಿಗೆಲ್ಲ ಥರದ ಸಪೋರ್ಟ್ ಸಿಗಲಿ ಅಂತೇಳಿ.
ನಾನು ಶಶಿಧ್ವನಿ ಪತ್ರಿಕೆಯ ಸಂಪಾದಕ ಶಶಿಕಾಂತ್ ಮಾತಾಡ್ತಿರೋದು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಈ ಸಂಗಳ ಅಂತೇಳಿ ಹಾ ಸಂಗಳ ಗ್ರಾಮ ತ್ಯಾಜ್ಯ ವಿಲೇವಾರಿ ಘಟಕದ ಒಂದು ಈ ಒಂದು ಸನ್ನಿವೇಶಗಳನ್ನು ನಾವು ನೋಡ್ಲಿಕ್ಕೆ ಬಂದಾಗ ತುಂಬಾ ದಿನದಿಂದ ಯಾರೋ ಹೇಳ್ತಾ ಇದ್ರು ಈ ತರ ಇಲ್ಲಿ ಬೇರೆ ಬೇರೆ ರಾಜ್ಯದ ಒಂದಿಷ್ಟು ಕೆಲಸ ಮಾಡಲಿಕ್ಕೆ ಕರ್ಕೊಂಬರ್ತಾರೆ, ಅಮಾಯಕ ಜನಗಳನ್ನ ಕರ್ಕೊಂಬರ್ತಾರೆ.
ಸಂಗಳ ಗ್ರಾಮ, ಘಟಕ
ಕರ್ಕೊಂಡು ಬಂದ್ಬಿಟ್ಟು ಅವರಿಗಿಲ್ಲಿ ಕಸ ಆರಿಸ್ಲಿಕ್ಕೆ ಈ ಸಪ್ರೇಟ್ ಸಪ್ರೇಟ್ ಕರ್ತಾ ಇತ್ತು. ಸಪ್ರೇಟ್ ಸಪ್ರೇಟ್ ಮಾಡ್ಲಿಕ್ಕೆ ಈ ಕಬ್ಬಣ ಮತ್ತು ಪ್ಲಾಸ್ಟಿಕ್ ಈ ತರ ಸಪ್ರೇಟ್ ಸಪ್ರೇಟ್ ಮಾಡ್ಲಿಕ್ಕೆ ಸಪ್ರೇಟ್ ಸಪ್ರೇಟ್ ರಘು ಅನ್ನುವ ಆ ಶಿವಮೊಗ್ಗದ ಒಬ್ರು ಯಾರೋ ಟೆಂಡರ್ದಾರರು ಅಸ್ಸಾಂ, ದೂರದ ಅಸ್ಸಾಮಿನ ಗುವಾಹಟಿ ಒಂದು ಏರಿಯಾದಿಂದ ಒಂದು ಹನ್ನೊಂದು ಜನಕ್ಕೆ ನಾವು ಕರೆಸಿದ್ದಾರೆ, ಇಲ್ಲಿ ಕರ್ಕೊಂಡ್ ಬರ್ತಾರೆ. ಎಲ್ಲಿಂದ ಕಾಂಟ್ಯಾಕ್ಟ್ ಇರುತ್ತೆ ಗೊತ್ತಿಲ್ಲ, ಬಟ್ ಆದ್ರೆ ಇಲ್ಲಿ ಅಮಾಯಕ ಜನಗಳು ಪಾಪ ಇವರು, ಇವರಿಗೆ ಅಲ್ಲಿ ಅವ್ರಿಗೇನು ಗೊತ್ತಿರಲ್ಲ, ಆಯ್ತಾ. ಇಲ್ಲಿ ಕರ್ಕೊಂಡು ಬಂದಾಗ ಅವ್ರ ಜೊತೆಗೆ ಅವರು ಅಷ್ಟೇ ಅಷ್ಟೇ ಬರೋಕ್ಕಾಗಲ್ಲ, ಫ್ಯಾಮಿಲಿ ಗಂಡ ಹೆಂಡತಿ ಬರ್ತಾರೆ, ಅವ್ರ ಜೊತೆಗೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬರ್ತಾರೆ. ಅವರ ಮುಂದಿನ ಭವಿಷ್ಯ ಏನು? ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಸಾಕ್ಷರತೆ ಬೇಕು, ಮಕ್ಕಳಿಗೆ ಎಜುಕೇಶನ್ ಬೇಕು. ಇಲ್ಲಿ ಗಂಡು ಹೆಣ್ಣು ಅನ್ನೋದೇನಿಲ್ಲ, ಹೆಣ್ಮಕ್ಳು ಇದ್ದಾರೆ, ಶಾಲೆಗೆ ಹೋಗೋ ಮಕ್ಕಳು, ಗಂಡು ಮಕ್ಕಳು ಇದ್ದಾರೆ. ಏನಿದು ಕರ್ನಾಟಕದ
ಶಾಲೆ ಹೋಗೋ ಮಕ್ಕಳು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ, ಮತ್ತೆ ಗರ್ಭವತಿಯರು ಇದ್ರು. ಅವ್ರಿಗೆ ಯಾವುದೇ ಇಲ್ಲಿ ಅಂಗನವಾಡಿ ಶಾಲೆಗಳ ಶಾಲೆ ಇದೆ, ಅಲ್ಲಿಂದ ಏನು ಬಂದು ಮತ್ತು ಆಶಾ ಕಾರ್ಯಕರ್ತರು ಇದ್ದಾರೆ, ಅವ್ರು ಯಾರೂ ಬಂದು ಇಲ್ಲೆಲ್ಲ ಏನು ವಿಚಾರಿಸಿಲ್ಲ. ಕೊರೋನಾ ಟೈಮಾಗೆ ಕೊರೋನಾ ಟೈಮಿಗೂ ಯಾರು ಬಂದು ವಿಚಾರ ವಿಚಾರಣೆ ಮಾಡಿಲ್ಲ. ಕೊರೋನಾ ಹರಡ್ತೈತೆ ಅಂತ ಹೇಳಿ ಹುಡುಕಿ ಬಂದು ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿದರು. ಅಷ್ಟರ ಮೇಲೆ ಇಲ್ಲಿ ನಮಗೆ ಗೊತ್ತಿದ್ದಂಗೆ ಎರಡು ಮೂರು ಜನ ಇಲ್ಲಿ ಬಂದಮೇಲೆ ಪ್ರೆಗ್ನೆಂಟಾಗಿ ಡಿಲವರಿಗೆ ಸಮೇತನೂ ಅವ್ರ ಊರಿಗೆ ಹೋದರು. ಇಲ್ಲಿ ಯಾವುದೇ ರೀತಿಲಿ ಅಂಗನವಾಡಿ ಟೀಚರ್ ಇದ್ದಾರೆ, ಆಶಾ ಕಾರ್ಯಕರ್ತರಿದ್ದಾರೆ, ಅವ್ರು ಯಾರೂ ಬಂದು ಇಲ್ಲಿ ಗಮನ ಹರಿಸಿಲ್ಲ.
ಗಮನ ಹರಿಸಿಲ್ಲ. ಒಟ್ಟಾರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಸಾಗರ ತಾಲೂಕಿನ ಆಡಳಿತ, ಚುನಾಯಿತ ಜನಪ್ರತಿನಿಧಿಗಳೇ ಸ್ವಲ್ಪ ಕಣ್ಬಿಟ್ಟು ನೋಡ್ರಿ. ನಮ್ಮ ಪಕ್ಕದ ಸೊರಬ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರೇ, ಇದ್ರ ಬಗ್ಗೆ ಗಮನ ಹರಿಸಿ. ಶಿಕ್ಷಣದ ಬಗ್ಗೆ ನೀವು ಎಷ್ಟು ಕಾಳಜಿ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ.
ಗೊತ್ತಾಗುತ್ತೆ.
ಹಾಗಾಗಿ ಇವ್ರು ಯಾವುದೇ ರಾಜ್ಯದ
ಯಾವುದೇ ರಾಜ್ಯದ ಜನ ಆಗಲಿ ಆ ಇಲಾಖೆ ಸಂಬಂಧ ಆ ಇಲಾಖೆ ಸಂಬಂಧಪಟ್ಟವ್ರನ್ನ ಕಳಿಸಿ ಆ ಮಕ್ಕಳು ಎಜುಕೇಶನ್ ಕೊಡ್ಸೋ ವ್ಯವಸ್ಥೆ ಆಗ್ಬೇಕು.
ಅವ್ರ ಆಧಾರ್ ತಗೊಂಡು ಮಿಸ್ಟರ್ ರಘು ಗುತ್ತಿಗೆದಾರರಿಗೆ ಹೇಳ್ತಾ ಇದ್ದೀನಿ, ನಗರಸಭೆ ಪೌರಾಯುಕ್ತರು ನಾಗಪ್ಪನವ್ರೆ, ನಿಮ್ದು ಜವಾಬ್ದಾರಿನೂ ಇದೆ. ಹಾಗೇನೆ ಚುನಾಯಿತ ಜನಪ್ರತಿನಿಧಿಗಳು ಏನಿದ್ದಾರೆ ಈ ಭಾಗದಲ್ಲಿ ಎಲ್ರಿಗೂ ನಿಮಗೆ ನಾವು ಹೇಳೋದು, ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರೇ, ನಿಮ್ಗೂ ಕೂಡ ಹೇಳ್ತಾ ಇದ್ದೀವಿ, ಇಮಿಡಿಯೇಟ್ ಆಗಿ ಈ ಸ್ಥಳಕ್ಕೆ ಬಂದು ಈ ಒಂದು ಸನ್ನಿವೇಶದಲ್ಲಿ ಅವ್ರ ಹೊಟ್ಟೆ ಮೇಲೆ ನಾವು ಏನು ಹೊಡಿತಾ ಇಲ್ಲ, ಕೆಲಸ ಮಾಡ್ಲಿ, ಆದ್ರೆ ಅವರ ಮಕ್ಕಳ ಭವಿಷ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ ತಾವು ಜವಾಬ್ದಾರಿ ತಗೊಳ್ಬೇಕು. ಅವ್ರಿಗೆ ಹೇಗೆ ಕರ್ಕೊಂಡು ಬಂದಿದ್ದಾರೆ ರಘು ಅವರು ಗುತ್ತಿಗೆದಾರರು ಶಿವಮೊಗ್ಗದವರು, ಹಾಗೇನೆ ಅವರ ಅವ್ರಿಗೆ ನೋಡಿ ಈಗ ಇಲ್ಲಿ ಡೆಂಗ್ಯೂ ಡೆಂಗ್ಯೂ ಹರಡ್ತಾ ಇದೆ ಈ ಭಾಗದಲ್ಲಿ, ಅವರಿಗೆಲ್ಲ ಯಾವ ರೀತಿಯ ರಕ್ಷಣೆ ಇದೆ, ಅವರ ಆರೋಗ್ಯದ ಬಗ್ಗೆ, ಅವರು ಮನುಷ್ಯರಲ್ವಾ, ನಾವು ಅವ್ರ ಬಗ್ಗೆ ಕಾಳಜಿ ವಹಿಸಿ ಮಾತಾಡ್ತಾ ಇದ್ದೀವಿ. ಅವರ ಡೆಂಗ್ಯೂ ಪ್ರಕರಣ ಇದೆ ನೋಡಿ, ಮಕ್ಕಳೆಲ್ಲ ಇದಾವೆ, ಇಲ್ಲಿ ಸೊಳ್ಳೆಗಳಿದಾವಲ್ವಾ,
ಟೈರು ಪ್ಲಾಸ್ಟಿಕ್ ಎಲ್ಲ ಒಗಸ್ತಾ ಅದ್ರ ನೀರು ತುಂಬಿರ್ತೈತಿ.
ಹಾಗಾಗಿ ಇಲ್ಲಿ ಪೇಟೆನಲ್ಲಿ ಸಾಗರ ಅಂದ್ರೆ ನಗರ ವ್ಯಾಪ್ತಿಗಳಲ್ಲಿ ನಾಟಕ ಮಾಡಬೇಡಿ, ಡೆಂಗ್ಯೂ ಪ್ರಕರಣ ಇದೆ ಹಾಗೆ ಹೀಗೆ ಅಂತ ಹೇಳಿ ಈ ತರ ಡಂಗಾಣಿ ವ್ಯಾಪಾರ ಮಾಡ. ಇಲ್ಲಿಗೆ ಬಂದು ಸಾಕ್ಷಿ ಸಮೇತ ಬನ್ನಿ. ನಾವು ಶಶಿಧ್ವನಿ ಪತ್ರಿಕೆಯಿಂದ ಇಲ್ಲಿ ವರದಿ ಮಾಡ್ತಾ ಇದ್ದೀವಿ. ನೀವು ಒಂದು ವೇಳೆ ಇಲ್ಲಿ ಬರಲಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತೇಳಿ ನಾವು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ನಾವು ವರದಿ ಮಾಡ್ತೀವಿ. ಶಿವಮೊಗ್ಗ ಜಿಲ್ಲಾಧಿಕಾರಿಗಳೇ ಕಣ್ಬಿಟ್ಟು ನೋಡಿ, ಎಲ್ಲರೂ ಎ ಟು ಝಡ್ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಎಲ್ಲರೂ ಇಲ್ಲಿ ಬರೀ ಈ ಈ ರಸ್ತೆ ಬೀದಿ ದೀಪ ಅವು ಇವು ಅದ್ರ ಜೊತೆಗೆ ಇವರ ಆರೋಗ್ಯ ಮತ್ತು ಇವರ ರಕ್ಷಣೆ ಕೂಡ ಮುಖ್ಯವಾಗಿರುತ್ತೆ. ಪಾಪ ನೋಡಿ, ಪಾಪ ನಾವು ಏನ್ ಕೇಳ್ತಾ ಇದೀವಿ ಅದಕ್ಕೆಲ್ಲ ಉತ್ತರ ಕೊಡ್ತಾ ಇದಾರೆ ಅಲ್ಲ. ನಮ್ಮ ಹೆಸರು ತುಮಾರ್ ನಾಮ್ ಮುಕುಲ್ ಹುಸೇನ್ ಅಂತೇಳಿ.
ಮುಕುಲ್ ಹುಸೇನ್.
ಹಾಗಾಗಿ ನಿಜವಾಗ್ಲೂ ಬಾಸ್ ಭಾರಿ ಬೇಸರ ಆಗ್ತಾ ಇದೆ ಇವ್ರು ಇವರಿಗೆ.
ಅಲ್ಲಿ ಹುಡುಗರು ಇದಾರೆ, ಮೂರ್ನಾಲ್ಕು ಇದಾರೆ, ಭಾರಿ ಜನ ಹುಡುಗರು ಇದಾರೆ, ಒಳಗೆ ಹೋಗ್ಕೊಂಡಾರೆ
ಒಳಗೆ ಹೋಗ್ತಾರೆ ಇವರೆಲ್ಲರೂ ಕೂಡ. ಅಂದ್ರೆ ಮಧು ಬಂಗಾರಪ್ಪನವರೇ, ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರಿಗೆ ನಿಮಗೆ ನೇರವಾದ ನೇರವಾಗಿ ನಾವು ಇದನ್ನ ವಿಷಯ ತಿಳಿಸ್ತಾ ಇದ್ದೀವಿ. ನಿಮಗೆ ನಿಮಗೆ ಏನಾದರೂ ಪಾಪ ಪ್ರಜ್ಞೆ ಇದ್ರೆ ಇಲ್ಲಿಗೆ ಬನ್ನಿ. ಶಾಸಕ ಗೋಪಾಲಕೃಷ್ಣ ಬೇಳೂರವ್ರೆ ಇಲ್ಲಿ ಬಂದು ನೋಡಿ ಈ ಪರಿಸ್ಥಿತಿ ನೋಡಿ ನೋಡಿ ಆ ಮಕ್ಕಳೆಲ್ಲ ಹೈಡ್ ಆಗ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನು ಅಂತಂದರೆ ಇವ್ರಿಗೆ ಆರೋಗ್ಯ ಮತ್ತು ಇವರ ರಕ್ಷಣೆ ಮತ್ತು ಇವ್ರಿಗೆ ಏನು ಸಂಬಳ ಕೊಡ್ತಾ ಇದ್ದಾರೆ ಇದಕ್ಕೆ ಇದೆಲ್ಲದೂ ಕೂಡ ವಿಚಾರಣೆ ಆಗಬೇಕು.
ಹಾಂ, ವಿಚಾರಿಸಿ. ಹ್ಞೂ
ಮತ್ತು ಈಗ ಹತ್ತು ಹದಿನೈದು ಜನ ಇದ್ದಾರೆ ಅಂತ ಹೇಳ್ತಾರೆ, ಸತತವಾಗಿ ಎಷ್ಟೋ ವರ್ಷದಿಂದ ಇಲ್ಲೆಲ್ಲ ಬೀಡು ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ನೋಡಿ ಅವರೆಲ್ಲ ಹೆಂಗಿದೆ, ಹಂದಿ ಗೂಡಿದ್ದಂಗಿದಾವೆ ಪಾಪ ಅವರ ಮನೆಗಳು.
ಹೌದು. ಹಾಂ ಹಾಂ ಹಾಂ
ನೋಡಿ, ಯಾವುದೋ ರಾಜ್ಯದಿಂದ ಇಲ್ಲಿ ಕರ್ಕೊಂಡ್ಬಂದು ಈ ಮಾನವ ಹಕ್ಕು ಉಲ್ಲಂಘನೆ ಅಲ್ವಾ ಇದು? ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗೋದಿಲ್ವಾ?
ಹೌದು ಹೌದು.
ಸ್ವಲ್ಪನಾದ್ರು ನಿಮಗೆ ಜವಾಬ್ದಾರಿ ಇದೆಯಾ? ಏನು ಆಡಳಿತ ಮಾಡ್ತೀರಿ ನೀವು?
ಹೌದು.
ಇಲ್ಲಿಗೆ ಬನ್ನಿ, ನೋಡಿ ಅವ್ರ ಆರೋಗ್ಯ ಮತ್ತು ಮಕ್ಕಳ ಶಿಕ್ಷಣದ ಬಗ್ಗೆ ಒತ್ತು ಕೊಡಿ, ಸಾಕ್ಷರತೆ ಬಗ್ಗೆ ಕಾಮನ್ ಸೆನ್ಸ್ ಇರಲಿ ನಿಮಗೆ.
ಹ್ಞೂ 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 ಹೌದು.
ಇದೇ ಇಲ್ಲ ಅಂತಂದ್ರೆ ಮತ್ತೆ ಏನು ಆಡಳಿತ ಮಾಡಿ ಏನು ಪ್ರಯೋಜನ ಇದೆ?
ಹ್ಞೂ ಹೌದು.
ಹಾಗಾಗಿ ಲೈವ್ ಆಗಿ ನಾವು ಮಾತಾಡ್ತಾ ಇದ್ದೀವಿ.
ಹ್ಞೂ
ಈ ಕೂಡಲೇ ಇವತ್ತೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಹ್ಞೂ
ಮತ್ತು ಇವ್ರಿಗೆ ಗುತ್ತಿಗೆದಾರ ರಘುರು ಕೂಡ ಇದ್ರ ಜವಾಬ್ದಾರರಾಗಿರ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಶಶಿಧ್ವನಿ ಪತ್ರಿಕೆ ಮುಖಾಂತರ ಎಲ್ಲ ಸಮಾಜಕ್ಕೆ ಇದೊಂದು ಸಂದೇಶವನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಧನ್ಯವಾದಗಳು.
ಓಕೆ.
ಈಗ ತಮ್ಮಣ್ಣವ್ರೆ, ಈಗ ಇವ್ರು ಹೇಳ್ತಿರೋದು ಅಸ್ಸಾಮಿನ ಗುವಾಹಟಿಯ ಪ್ರದೇಶದಿಂದ ಬಂದವರಾಗಿ ಇಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ ಇವ್ರು ಕೆಲಸಕ್ಕೋಸ್ಕರ ಬಂದಿರ್ತಾರಲ್ವಾ, ಕೆಲಸಕ್ಕೋಸ್ಕರ ಬಂದಿರೋದ ಜೊತೆಯಲ್ಲಿ ಮಕ್ಕಳನ್ನು ಕರ್ಕೊಂಡು ಬರಲೇಬೇಕು, ತುಂಬ ದೂರದ ಊರು.
ಹೌದು. ಹಾಂ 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 ಹೌದು, ಬರಲೇಬೇಕು. ಜೋರು ಜೋರು. ಹಾಂ
ಹಾಗಾದರೆ ಓಕೆ, ಇವ್ರು ಕೆಲಸ ಮಾಡಲಿ ಬಂದು, ಸರಿ, ಇಲ್ಲೇನೋ ನಡೀತದೆ ಹೊಟ್ಟೆಪಾಡಿಗೆ.
ಹಾಂ ಹಾಂ
ಕಿತ್ನೆ ಕಮಾತ ಹೇ ಪರ ದಿನ್?
सात सौ आठ सौ हमारा दिहाड़ी पड़ता है मानता कुली लेबर।
ಹ್ಞೂ ಹ್ಞೂ
और हम बच्चा यहाँ बच्चा कैसे पढ़ूंगा इसमें?
ಹಾಂ
हमारा बच्चा हिंदी भी नहीं आता है, कन्नड़ भी नहीं आता, बांग्ला पढ़ता है।
ಹಾಂ
हमारे गांव में बांग्ला बंगाली हूँ, बांग्ला पढ़ता है।
ಹ್ಞೂ
इसमें आगे इसमें तो इसमें भेज दूंगा इसमें स्कूल में, हिंदी भी नहीं आता, कन्नड़ भी नहीं आता, बस हम कैसे पढ़ेगा?
ಅವ್ರು ಹೇಳ್ತಾರೆ ಅರ್ಥ ಆಯ್ತಾ ನಿಮಗೆ? ನಮ್ಮ ಮಕ್ಕಳನ್ನ ನಾವು ಇಲ್ಲಿ ಶಾಲೆಗೆ ಸೇರಿಸಿದ್ರೆ ಇಲ್ಲಿ ಬಂಗಾಲಿನೂ ಇಲ್ಲ, ಹಿಂದಿನೂ ಇಲ್ಲ, ನಮ್ಮ ಮಕ್ಕಳು ಹೋಗಿ ಏನು ಅಲ್ಲಿ ಅಂತ ಹೇಳಿ ಅವರು ಅವು ಅವರು ಹೇಳ್ತಾ ಇದ್ದಾರೆ.
ಇಲ್ಲಿ ಹಿಂದೆ. ಹಾಂ ಹಾಂ
ಆಯಿತಾ? ಇದಕ್ಕೆ ಇದೆಲ್ಲದಕ್ಕೂ ಕೂಡ ಕರ್ನಾಟಕ ಸರ್ಕಾರದ ಏನು ಇಲ್ಲಿ ಸಾಗರ ತಾಲೂಕಿನ ಆಡಳಿತ ಏನಿದೆ ಅಲ್ವಾ, ಹೊಣೆ ಹೊರಬೇಕಾಗ್ತದೆ.
ಹಾಂ ಹಾಂ ಹೊಣೆ ಹೊರಕ್ಕೆ ಎಲ್ಲ ಎಲ್ಲ ಮಕ್ಕಳಿಗೂ ಶಾಲೆ ಹೊರಕ್ಕೆ ಇವು ಇವರು ಸ್ಟಾಫ್ ಹುಡುಗರು ಒಂದು ಏಳೆಂಟು ಹತ್ತು ಜನ ಇರ್ತಾರೆ.
ಹಾಂ,
ಅವರಿಗಾಗಿ ಶಾಲೆ ಮಾಸ್ಟರ್ ಟೀಚರ್ಸ್ ತಂದು ತರೋಕ್ಕಾಗುತ್ತಾ?
ಹೌದು. ಇದ್ರ ಬಗ್ಗೆ ಏನು ಮಾಡಬೇಕು? ನಾವು ಕೇಳ್ತಿರೋದೇನು, ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು. ಅದು ಯಾವ ರೀತಿ ಇರುತ್ತೋ, ಹಿಂದಿನೋ ಬಂಗಾಲಿನೋ ಅಥವಾ ಇನ್ನೊಂದೋ ಯಾವುದೋ, ನಮ್ಮ ನಾವು ಅದ್ರದ್ದು ಭಾಷೆ ಬಗ್ಗೆ ನಾವು ಯೋಚನೆ ಮಾಡಲ್ಲ.
ಎಜುಕೇಷನ್ ಯೋಚನೆ ಮಾಡಲ್ಲ.
ಆದರೆ ದೂರ ದೂರಿಂದ ಇಲ್ಲಿಗೆ ಬಂದು ಮ ಇವ್ರ ಹೊಟ್ಟೆಪಾಡಿಗೆ ಬಂದು ಸರಿ, ಇವ್ರ ಮಕ್ಕಳ ಭವಿಷ್ಯದ ಬಗ್ಗೆ ಏನು ಏನು ಯೋಚನೆ ಮಾಡ್ತಾರೆ ಪ್ರಧಾನಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಲ್ವಾ?
ಹಾಂ ಹಾಂ ಹೌದು.
ನಮ್ಮ ಸಾಗರದ ಶಾಸಕರು ಮತ್ತು ಪಕ್ಕದ ಸೊರಬ ತಾಲೂಕಿನ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವ್ರು ಏನು ಇದ್ರ ಬಗ್ಗೆ ಉತ್ತರ ಕೊಡ್ತಾರೆ ಅಂತ ನಾವು ಕೇಳ್ತಿರೋದು.
ಶಿಕ್ಷಣ ಸಚಿವರು.
ಅವ್ರು ಹೇಳ್ತಿರೋ ಸರಿ ಇದೆ, ನಾವು ನಮ್ಮ ನಮ್ಮ ಹೊಟ್ಟೆಪಾಡಿಗೆ ನಾವು ಬಂದಿದ್ದೀವಿ, ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕಂದ್ರೆ ಆ ವ್ಯವಸ್ಥೆ ಇಲ್ಲಿಲ್ಲ.
ಹಾಂ ಇಲ್ಲ.
ಇದು ಪಾಯಿಂಟು.
ಪಾಯಿಂಟು.
ಇದ್ರ ಬಗ್ಗೆ ಏನು ಮಾಡ್ತಾರೆ ಅನ್ನೋದು ಅತಿ ಶೀಘ್ರದಲ್ಲೇ ಮತ್ತೊಂದು ಸಾರಿ ಈ ಭಾಗಕ್ಕೆ ಬಂದರೆ ನಾವು ಇವರ ಮಾನ ಮರ್ಯಾದೆನ ಹರಾಜು ಮಾಡಬೇಕಾಗ್ತದೆ.
ಹೌದು
ಯಾರ್ದು ಇವ್ರಿಗೆ ಇಲ್ಲಿ ಬಿಟ್ಕೊಂಡಿದಾರಲ್ಲ ಪಾಪ, ಇವರು ಇವ್ರು ಹೇಳ್ತಿರೋದು ಹೊಟ್ಟೆಪಾಡಿಗೆ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ದುಡಿತೀವಿ ನಾವು ಬಂದು ಅಂತ. ಸರಿ, ಆ ಮಕ್ಕಳು ಎಜುಕೇಷನ್ ಬೇಕಲ್ರಿ.
ಹೌದು.
ನಾಳೆ ಮುಂದೆ ಮುಂದೆ ಏನಾಗ್ತಾರೆ ಇವರೆಲ್ಲ ಅಲ್ವಾ?
ಹ್ಞೂ
ಈಗ ಮುಂದೆ ಏನಾಗ್ತಾರೆ ಇವರು?
ಪೇಪರ್ ಆಯ್ತಾರೆ ಮತ್ತೆ ಇನ್ನೇನು ಮಾಡ್ತಾರೆ?
ಮತ್ತೆ ಇದೇ ಚಿಂದಿ ಆಯ ಕೆಲಸನೇ ಮಾಡ್ತಾರೆ ಅಂತ. ಅದು ಮತ್ತೆ ಮ ಶಿಕ್ಷಣ ಏನು ಕೊಡಿಸ್ತಾರೆ ಭಾರತ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು? ಶಿಕ್ಷಣದ ಬಗ್ಗೆ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರಲ್ಲ, ಏನು ಮಾತಾಡ್ತಾರೆ?
ಹೌದು
ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು, ಶಾಸಕ ಗೋಪಾಲಕೃಷ್ಣ ಬೇಳೂರವರೇ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಏನು ಉತ್ತರ ಕೊಡ್ತೀರಿ ಇದಕ್ಕೆ? ಓಕೆ. ಹ್ಞೂ
ನನ್ನ ಫೋಟೋ ನೋಡ್ಬಿಡ್ತಂದ್ರೆ ಎಸ್ ಎಸ್ ದಿನಿಗೆ ಇವನೇ ಕರ್ಕೊಂಡು ಮಾಡ್ತಾನೆ ಅಂದ್ರೆ ಅಣ್ಣ ಅಂತ ಪರಿಚಯ ಅಂತ ಅವರು ಮೂರೇ ಹುಡುಗ್ರನ್ನ
ಅಭಿ ಚೋಟೆ ಬಚ್ಚ. ಹಾಂ ಬೇಟಾ,
ಇವರೆಲ್ಲ ಎಜುಕೇಷನ್ನೇ ಮಾಡಿಲ್ಲ.
ಪಾಪ ಅಲ್ಲ.
ಹ್ಞೂ
ತೇರಾ ನಾಮ್ ಕ್ಯಾ ರೇ ಬೇಟಾ?
ತಿಂಡಿ ಆತನ ಕೇಳ್ರಿ.
ಮುಸ್ತಫಾ. ತೇರಾ ಕ್ಯಾ ತೇರಾ ನಾಮ್ ಕ್ಯಾ ಬೇಟಾ? ನೂರಾನ್.
ಹಾಂ
तेरा तेरा नाम क्या रे बेटा? हाँ हाँ, तेरा क्या नाम क्या बेटा?
ಹಾಂ
ಮುಫೀದಾ.
ತಿಂಡಿ ಆತನ ಕೇಳಿ.
Okay okay okay.
Tiffin ಆಯ್ತಾ?
ಹೇಳಿ ತಮ್ಮಣ್ಣವ್ರೆ.
ಇಲ್ಲಿ ನೋಡಿ, ಈಗ ಡೆಂಗು ಕಾಯಿಲೆ ಬಂದಿದೆ. ಡೆಂಗ್ಯೂ ಕಾಯಿಲೆ ಬಂದರೆ ಈ ಥರ ನೊಣಗಳೆಲ್ಲ ಇದಾವು. ಈ ಸ್ಮೆಲ್ಲು, ನೀರು ಕೊಚ್ಚೆ ತುಂಬಿದವು, ಬಾಟಲಾಗೆಲ್ಲ ಕೊಚ್ಚೆ ತುಂಬಿದವು. ಈ ಥರ ನೊಣಗಳಿದಾವು. ಇದೇ ವಾತಾವರಣದಾಗ ಮಕ್ಕಳು ಅವ್ರ ಫ್ಯಾಮಿಲಿ ಬದುಕಬೇಕು.
ನೊಣಗಳ ರಾಶಿ ಇದಾವಲ್ರಿ ಇಲ್ಲಿ.
ನೊಣಗಳ ರಾಶಿ ಇದಾವೆ ಬಾರಿ.
ಇದು ಸ್ನಾನ, ಬಾತ್ ಬಾತ್ರೂಮ್
ಹ್ಞೂ
बाथरूम, हाँ।
ಇದು.
ಖಾಸಗಿ ಜಾಗನ ಬಾಡಿಗೆ ತಗೊಂಡು ಇವು ಈ ಥರ ಮಾಡ್ಕೊಂಡಿದ್ದಾರೆ.
ಹ್ಞೂ ಇದು ಶೌಚಾಲಯ ನೋಡಿ.
ಹ್ಞೂ
ಇದೇನು ಶೌಚಾಲಯ ಮರ್ರ ಇದು?
ಡಿಸೆಸ್ ಮಾಡಿದೆ.
ಇದು ಶೌಚಾಲಯ.